ಬಿಜಾಪುರ ಕ್ಯಾ ಕ್ಯಾಬಿನೆಟ್ ಇವತ್ತೊಂದು ದಿವಸ ಸೆಪ್ಟೆಂಬರ್ ಆಗಸ್ಟ್ ಅದು ಸಾರಿ ನೆಕ್ಸ್ಟು ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ಮಾಡ್ತೀವಿ.
ಬಾಗಿನದು ಅದ ಬಾಗಿನ
ಬಾಗಿನ ಅದು ಅದಕ್ಕಿಂತ ಮುಂಚೆ ಮಾಡ್ಬೋದು.
ಸರ್, ಮಳೆ ಹಾನಿ ಸಂಬಂಧಪಟ್ಟಂಗೆ ಸರ್ ಮೀಟಿಂಗ್ ಇಲ್ಲ ಸರ್, ಫಸ್ಟ್ ರಿಯಾಕ್ಷನ್ ಆ ರೀತಿ
ಅದೇ ಮೀಟಿಂಗ್ ಮಾಡ್ತಾ ಇದ್ದೀನಲ್ಲ. ಹಾಂ, ಅದೇ ಭಾಳ ಹಾನಿಯಾಗಿದೆ ಇವತ್ತೊಂದು ದಿವಸ. ಭಾಳಷ್ಟು ವಿಶೇಷವಾಗಿ ಡೋಣಿ ನದಿಯಲ್ಲಿ ಆಜು ಬಾಜು ಭಾಳಷ್ಟು ಹಾನಿಗಳಾಗಿದ್ದಾವೆ, ಒಂದು ಬೆಳೆ ಹಾನಿಯಾಗಿದ್ದಾವೆ, ರಸ್ತೆಗಳ ಹಾನಿಯಾಗಿದ್ದಾವೆ. ಮತ್ತು ನಗರದಲ್ಲಿ, ವಿಜಯಪುರ ನಗರದಲ್ಲಿ ಇವತ್ತೊಂದು ದಿವಸ ಭಾಳ ದೊಡ್ಡ ರೀತಿಯಲ್ಲಿ ಇವತ್ತೊಂದು ದಿವಸ ಎಲ್ಲ ಕಡೆಯೂ ಕೂಡ ನೀರು ಹರಿದು ಬರ್ತಾಯಿದೆ. ನಾನು ಹೋದ ಸಲ ಇದು ಮಾಡಿದಾಗ ಸಾಕಷ್ಟು ಇದನ್ನು ಹೇಳಿದ್ದೆ. ಈ ಸಲ ನಾನು ಅವ್ರನ್ನ ಸುಮ್ಮನೆ ಬಿಡಲಿಕ್ಕೆ ಹೋಗೋದಿಲ್ಲ. ಜನನೂ ಹಾಗೆ ಇದ್ದಾರೆ, ಲೀಡರ್ಗಳು ಹಾಗೆ ಇದ್ದಾರೆ ಓಣಿನಲ್ಲಿ. ಅದಾದಾಗ ಅಲ್ಲ ಒಂದು ಲಾಸ್ಟ್ ಟೈಮ್ ಮಗು ಸತ್ತು ಜುಮ್ಮಾ ಮಸೀದ್ನಲ್ಲಿ. ಆ ಕ್ಷಣಕ್ಕೆ ಇವತ್ತೊಂದು ದಿವಸ ಇವರೆಲ್ಲರದು ಒಂದು ಅಭಿಪ್ರಾಯ ಆಗಿರ್ತದೆ. ಮುಗಿದ ಮೇಲೆ ಇವತ್ತೊಂದು ದಿವಸ ಅಡ್ಡಿ ಆಗ್ತಾರೆ. ಅದೇ ರೀತಿ ಇವತ್ತೊಂದು ದಿವಸ ನಿಮ್ಮ ಯಾವುದದು ಇಬ್ರಾಹಿಂ ರೋಜಾದಿಂದ ಏನೈತಲ್ಲ, ನೋಡಿದ್ರಲ್ಲ ನೀವು, ಬಂದಿದ್ರೆ ಎಲ್ಲರೂ ಮೂವತ್ತೆರಡು ಜನ ಹೋಗಿ ಸ್ಟೇ ತಂದಿದ್ದಾರೆ, ಕೋರ್ಟ್ನಲ್ಲಿ ಸ್ಟೇ ತಂದಿದ್ದಾರೆ. ಹೀಗಾಗಿ ಎಲ್ಲ ಸಮಸ್ಯೆಗಳಿದಾವೆ. ಆರ್ಕಲಾಜಿದು ಒಂಥರ ಸಮಸ್ಯೆ ಇದೆ. ಈ ಎಲ್ಲ ಸಮಸ್ಯೆಗಳನ್ನ ಇವತ್ತೊಂದು ದಿವಸ ನಾವು ಇವತ್ತೊಂದು ದಿವಸ ಭಾಳ ಗಂಭೀರವಾಗಿ ಭಾಳ ಕ ನಾನು ಮತ್ತು ಈ ಸಲ ನಾನು ಯಾರಾದರೂ ಅವ್ರು ನಾನು ಸಸ್ಪೆಂಡ್ ಮಾಡೋಕ್ಕೂ ನಾನು ಹಿಂಜರಿದಲ್ಲ, ಕಠಿಣ ಕ್ರಮ ತಗೋತೀನಿ.
ಸರ್, ಒಳಚರಂಡಿ ಕಾಮಗಾರಿ ಹಾಗೆ ಬಿಟ್ಟಿದ್ದಾರೆ ಸರ್, ಅರ್ಧಕ್ಕರ್ಧಕ್ಕೆ ಬಿಟ್ಟಿದ್ದಾರೆ.
ಅದಕ್ಕೆ ಅದು ಗೊತ್ತಿದೆ ನನಗೆಲ್ಲರೂ ಗೊತ್ತಿದೆ. ಈಗ ನಾನು ಇವತ್ತು ಇವತ್ತು ಮೀಟಿಂಗ್ನಲ್ಲಿ ಇವತ್ತು ಇದು ಒಂದು ಸಲ ಬಗೆಹರಿಬೇಕು ಇವತ್ತೊಂದು ದಿವಸ.
ಇನ್ನೂ ಬಹುತೇಕ ಕಡೆ ಸರ್, ಬಹುತೇಕ.
ಅದೇ ಹೇಳ್ತೀನಲ್ಲ, ಅದನ್ನೇ ಹೇಳ್ತೀನಿ. ಈ ಥರ ಈಗೆಲ್ಲ ಇದ್ದಾವೆ, ನಾವು ಭಾಳ ಗಂಭೀರವಾಗಿ ತಗೊಂಡಿದ್ದೀನಿ. ಇವತ್ತು ನಾನು ಇದನ್ನು ಸುಮ್ಮನೆ ಬಿಡೋದಲ್ಲ, ಅದು ಜಿಲ್ಲಾಧಿಕಾರಿಗಳನ್ನ ಹೊಣೆ ಮಾಡ್ತೇನೆ. ನಮ್ಮ ಸಿ ಒ ಯಾರು ನಮ್ಮ ಸಿ ಒ ಆ ಕಡೆ ಬರ್ತಾರೆ, ಈ ಕಡೆ ಈ ಕಡೆ ನಮ್ಮ commissioner, corporation commissioner, B D A ಕಮಿಷನರ್ಗೆ ಏನು ಸಂಬಂಧ ಇದ್ದರೆ ಅವರೆಲ್ಲರೂ ಹೊಣೆ ಮಾಡ್ತೀನಿ. ಈ ಸಲ ನಾನು ಅವ್ರನ್ನ ಹಗುರವಾಗಿ ಬಿಡೋದಲ್ಲ. ಈ ಸಲ ಅದು ರಿಸಾಲ್ವ್ ಆಗಲೇಬೇಕದು.